ಅದೇ ರೀತಿಯಾಗಿ ಗೃಹಜ್ಯೋತಿ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ನಾಲ್ಕು ಲಕ್ಷ ಒಟ್ಟು ನಾಲ್ಕು ಲಕ್ಷ ಹತ್ತು ಸಾವಿರ ಏನೋ ಒಟ್ಟು ನಾಲ್ಕು ಲಕ್ಷ ಹತ್ತು ಸಾವಿರ ಫಲಾನುಭವಿಗಳು ಈ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಇದರ ಅನುಕೂಲತೆ ಪಡೆದಿದ್ದಾರೆ. ಕೆಲವೊಬ್ಬರು ಅನುಕೂಲ ಇದ್ದವರು ಯಾರೂ ಕೂಡ ಅದರದ ಲಾಭವನ್ನು ಪಡೆದಿಲ್ಲ. ಹೆಚ್ಚು ಕಡಿಮೆ ತೊಂಬತ್ತೆಂಟರಷ್ಟು ಪರ್ಸೆಂಟೇಜು ಈ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಸುಮಾರು ಎರಡುನೂರ ನಲವತ್ತೇಳು ಕೋಟಿ ಐವತ್ತೊಂದು ಲಕ್ಷ ರೂಪಾಯಿ ಎರಡುನೂರ ನಲವತ್ತೇಳು ಕೋಟಿ ಐವತ್ತೊಂದು ಲಕ್ಷ ಪ್ರಾರಂಭ ಆದಾಗಿಂದ ಇಲ್ಲಿವರೆಗೆ ಈ ಯೋಜನೆ ಅಡಿಯಲ್ಲಿ ಸರ್ಕಾರ ಜನರಿಗೆ ಇಷ್ಟು ಅನುಕೂಲತೆಯನ್ನು ಮಾಡಿಕೊಟ್ಟಿದೆ. ಇನ್ನು ವಿಶೇಷವಾಗಿ ಇತ್ತೀಚೆಗೆ ಈ ಮೊನ್ನೆ ಬಂದಂಥ ಒಂದು ಹೊಸದಾಗಿ ಒಂದು ಆದೇಶ ಬಂದಿದೆ ಸರ್ಕಾರದಿಂದ. ಏನು ಅಂದರೆ, ರೈತರಿಗೆ ಇನ್ಮೇಲೆ ಪಂಪ್ಸೆಟ್ಗಳಿಗೆ ಅವರೇನು ಹೊಸದಾಗಿ ಹಾಕ್ಕೊಳ್ಬೇಕು, ಅವರು ಅವರ ಒಂದು ಇದು ಏನಿದೆ ಬೋರ್ವೆಲ್, ಬೋರ್ವೆಲ್ಲಿಂದ ಆ ಮೇನ್ ಕನೆಕ್ಷನ್ವರೆಗೆ
ಏನು
ಕಂಬ ಮತ್ತು ಲೈನ್ ಅವ್ರು ಹಾಕ್ಕೋಬೇಕು. ಟಿ ಸಿ ಸರ್ಕಾರದಿಂದ ಹಾಕಿಕೊಡುವಂಥ ಯೋಜನೆ ಹೊಸದಾಗಿ ಬಂದಿದೆ ಮೊನ್ನೆ ಹದಿನೈದನೇ ತಾರೀಕು.
ಕೊಡ್ತಿದ್ದೀರಿ ಒಂದು ತಗೊಂಡ್ರೆ ಆರ್ಡ್ರ್ ಮ್ಯಾಗ ಇರ್ತೈತೆ ರೀ.
ಈ ಯೋಜನೆ ಮೂಲಕವಾಗಿ ಬಹುತೇಕ ರೈತರಿಗೆ
ಆರ್ಡ್ರ್ ಆರ್ಡ್ರ್ ಮದ್ವೆ ಆರ್ಡ್ರ್ ಮ್ಯಾಗ. ಹಾಂ,
ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಎಲ್ಲ ರೈತರಿಗೂ ಕೂಡ ಇದರ ಅನುಕೂಲತೆ ಆಗ್ತದೆ.
ಎಷ್ಟು ಅದಾವೆ ರೀ?
ಕಂಬ ಮತ್ತು ಲೈನು ಕಂಡಕ್ಟರ್ ಅವ್ರು ಹಾಕ್ಕೋಬೇಕು.
ಹೌದು ರೀ, ನೋಡಿ ಹೇಳ್ಬೇಕು ರೀ ಒಂದು ಎರಡು ನೂರು ರೂಪಾಯಿ,
ಆ ಇದನ್ನ ಏನಿದೆ ಟಿ ಸಿ ಸರ್ಕಾರದಿಂದ ಕೊಡುವಂಥ ಫ್ರೀಯಾಗಿ ಕೊಡುವಂಥ ವ್ಯವಸ್ಥೆ.
ಒಂದು ಅರ್ಧ ಕೆ ಜಿ. ಹ್ಞೂ,
ಇದು ಒಂದು ಹೆಚ್ಚಿನ ಅನುಕೂಲತೆ ಇವತ್ತು ರಾಜ್ಯ ಇದು ಇಡೀ ರಾಜ್ಯದ ಜನತೆಗೆ ಅನುಕೂಲ ಆಗಿದೆ ರೈತರಿಗೆ.
ಇಲ್ಲ ರೀ, ಪೆನ್ ಡ್ರೈವ್ ನೀವು ತೊಗೊಂಬರ್ಬೇಕು. ಹ್ಞೂ, ಪೆನ್ ಡ್ರೈವ್ ತೊಗೊಂಬರ್ಬೇಕು. ಹ್ಞೂ,
ಈ Shakti yojane ಮೂಲಕವಾಗಿ ಸಾರಿ ಗೃಹ ಜ್ಯೋತಿ ಯೋಜನೆ ಮೂಲಕವಾಗಿ ಇಷ್ಟು ಜನರಿಗೆ ಮತ್ತು ಎರಡುನೂರ ನಲವತ್ತೇಳು ಕೋಟಿ ಐವತ್ತೊಂದು ಲಕ್ಷ ರೂಪಾಯಿ ಹಣವನ್ನು ನಾವು ಇಲ್ಲಿವರೆಗೆ ಖರ್ಚು ಮಾಡಿದ್ದೀವಿ.
ಅಲ್ಲ, ನೀವು ಎಷ್ಟು ಜಿ ಬಿದು ಐತಿ ನಿಮ್ಮ ಡಾಟಾ? ಮೊಬೈಲ್ ಒಳಗೆ ಎಷ್ಟು ಜಿ ಬಿ ಡಾಟಾ ಇರ್ತೈತಲ್ಲ ರೀ, ಅದ್ರ ಮ್ಯಾಗ ತೊಗೋತಾರೆ. ಹ್ಞೂ, ಸರಿ. ಹ್ಞೂ.